Welcome back to my YouTube channel Rajanikanth Kannada vlogs. ಈ ವಿಡಿಯೋ ಪೂರ್ತಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ.
ನೀವು ಜಾಸ್ತಿ ಮಾತ್ರೆ ನುಂಗ್ತಾ ಇದ್ದೀರಾ? ಹಾಗಾದರೆ ಈ ವಿಡಿಯೋ ಪೂರ್ತಿ ನೀವು ನೋಡಲೇಬೇಕು. ಗೃಹಿಣಿಯರು ಎಚ್ಚರ ವಹಿಸಿದ್ರೆ ಮನೆಯಲ್ಲಿ ಎಲ್ಲರ ಆರೋಗ್ಯವನ್ನು ಕಾಪಾಡ್ಕೋಬಹುದು ಅಲ್ವಾ? ನಮಗೆ ಕಾಯಿಲೆ ಬಂದರೆ ನಾವು ಡಾಕ್ಟ್ರ್ ಹತ್ರ ಹೋಗ್ತೀವಿ. ಡಾಕ್ಟರ್ ಏನು ಮಾಡ್ತಾರೆ? ವಿಟಮಿನ್ಸ್, ಆ್ಯಂಟಿಬಯೋಟಿಕ್ ಕೊಡ್ತಾರೆ. ನಮ್ಮಲ್ಲಿ ಏನು ತೊಂದರೆ ಇದೆ ನೋಡಿ ಅದಕ್ಕೆ ಸೂಕ್ತವಾಗಿರುವಂತಹ ಟ್ಯಾಬ್ಲೆಟ್ಸ್ನ ನಮಗೆ ಕೊಡ್ತಾರೆ ಅಲ್ವಾ? ಹಾಗಾದರೆ ಮನೆಯಲ್ಲೇ ನಾವು ನಮ್ಮ ಆಹಾರ ಪದ್ಧತಿ ಸರಿ ಮಾಡಿಕೊಂಡ್ರೆ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಅದಕ್ಕೆ ನಾವು ಸೇವಿಸೋ ಆಹಾರದಲ್ಲಿ ಏನೇನು ಪೋಷಕಾಂಶ ಇದೆ ಅಂತ ಮೊದಲು ತಿಳ್ಕೋಬೇಕು. ಹಾಗಾದಾಗಲೇ ಅಲ್ವಾ ಅಡುಗೆ ಮನೆ ಡಾಕ್ಟರ್ ನಾವು ಆಗ್ತೀವಿ. ಮಾತ್ರೆಯಲ್ಲಿ ಸಿಗೋ ಔಷಧಿ ಗುಣ ನ್ಯಾಚುರಲ್ ಆಗಿ ಆಹಾರದಲ್ಲೇ ಸಿಗುತ್ತೆ ಅಂತಾದರೆ ಮತ್ತ್ಯಾಕೆ ತಡ? ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ರತಿಯೊಂದು ಆಹಾರ ಪದಾರ್ಥಗಳ ಬಗ್ಗೆ ತಿಳ್ಕೊಳ್ಳಿ, ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ. ನಮ್ಮ ದೇಶದಲ್ಲಿ ನಾವೇ ಡಾಕ್ಟರ್ ನಾವೇ ಪೇಷಂಟ್ ಅನ್ನೋ ಥರ ಕೆಲವರು ವೈದ್ಯರ ಸಲಹೆ ಪಡೆದೇ ಸಿಕ್ಕ ಸಿಕ್ಕ ಮಾತ್ರೆ ತಗೊಳ್ತಾರೆ. ಅದರಲ್ಲಿ ಕೆಲವರು ವಿಟಮಿನ್ ಮತ್ತು ಮಿನರಲ್ಸ್ ಸಪ್ಲಿಮೆಂಟ್ ತಗೊಳ್ತಾರೆ. ಕೂದಲಿನ ಆರೈಕೆ, ಉಗುರಿನ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಬಯೋಟಿನ್ ತೆಗೆದುಕೊಳ್ಳೋದು ಉಂಟು. ಕಣ್ಣುಗಳ ದೃಷ್ಟಿ ಚೆನ್ನಾಗಿರಬೇಕು ಅಂತ ವಿಟಮಿನ್ ಎ ತಗೊಳ್ಳೋದು ಉಂಟು. ಹಾಗೆ ಕಬ್ಬಿಣಾಂಶ, ಕ್ಯಾಲ್ಶಿಯಂ ಮಾತ್ರೆಗಳನ್ನು ಡಾಕ್ಟರ್ ಕೇಳದೇನೆ ಸೇವನೆ ಮಾಡೋದು ಅಪಾಯಕಾರಿ ಅಂತ ಗೊತ್ತಿದ್ರೂ ಕೆಲವರು ತಗೊಳ್ತಾರೆ. ಆದರೆ ಅದು ಅಪಾಯಕಾರಿ ತಿಳ್ಕೊಳ್ಳಿ. ಇದರಿಂದ ಬೇರೆ ಬೇರೆ ರೀತಿಯ ಸಮಸ್ಯೆಗಳು ಕೂಡ ನಾವು ಎದುರಿಸ್ಬೇಕಾಗುತ್ತೆ ಫ್ರೆಂಡ್ಸ್. ನಮ್ಮ ದೇಹಕ್ಕೆ ವಿಟಮಿನ್ ಎ ಅಗತ್ಯ ಸಾಕಷ್ಟಿದೆ. ಇದು ದೃಷ್ಟಿಯನ್ನು ಆರೋಗ್ಯಪೂರ್ಣವಾಗಿರಿಸಲು ಸಹಾಯಕಾರಿ. ಹಾಗೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಉತ್ತೇಜಿಸುತ್ತೆ. ಆದರೆ ಅಗತ್ಯಕ್ಕಿಂತ ಹೆಚ್ಚು ವಿಟಮಿನ್ ಎ ಸಪ್ಲಿಮೆಂಟ್ನ ತಗೊಳ್ಳೋದ್ರಿಂದ ಲಿವರ್ಗೆ ತೊಂದರೆ ಆಗಬಹುದು, ದೃಷ್ಟಿ ಮಂಜಾಗಬಹುದು, ಮೂಳೆಗಳು ಸವಿಬಹುದು. ಇನ್ನೂ ವಿಟಮಿನ್ ಇ ಸಪ್ಲಿಮೆಂಟ್ ಅನ್ನು ಬಹಳಷ್ಟು ಜನ ಸೇವನೆ ಮಾಡ್ತಾರೆ. ಇದರಲ್ಲಿರುವ ಆ್ಯಂಟಿ ಆಕ್ಸಿಡೆಂಟ್ಗಳಿಂದ ಸಾಕಷ್ಟು ಪ್ರಯೋಜನವಿದೆ ಅಂತಾದರೂ ವಿಟಮಿನ್ ಇ ಪ್ರಮಾಣ ಅಧಿಕವಾದರೆ ಕ್ಯಾನ್ಸರ್ ಅಪಾಯ ಹೆಚ್ಚು. ಹಲವು ಅಧ್ಯಯನಗಳು ವಿಟಮಿನ್ ಇ ಮತ್ತು ಕ್ಯಾನ್ಸರ್ಗಿರುವ ಸಂಬಂಧವನ್ನು ತಿಳಿಸಿದೆ. ಇನ್ನು ಕಬ್ಬಿಣಾಂಶದ ಮಾತ್ರೆಗಳನ್ನು ಡಾಕ್ಟರ್ ಹೇಳಿ ಹೇಳದೇ ಇರಲಿ ಹಲವಾರು ಜನ ಸೇವನೆ ಮಾಡ್ತಾರೆ. ಮುಖ್ಯವಾಗಿ ಮಹಿಳೆಯರು ತಮಗೆ ಕಬ್ಬಿಣಾಂಶ ಬೇಕು ಅಂತ ತಾವೇ ನಿರ್ಧರಿಸ್ಕೊಳ್ತಾರೆ. ಹೆಚ್ಚು ಕಬ್ಬಿಣಾಂಶದ ಕೊರತೆಯಿಂದ ಅನಿಮಿಯಾ ಉಂಟಾಗುತ್ತೆ ನಿಜ. ಆದರೆ ಇದರ ಅಂಶ ಹೆಚ್ಚಾದರೆ ಹೃದಯಕ್ಕೆ ತೊಂದರೆ ಆಗುತ್ತೆ.
ಐರನ್ ಸಪ್ಲಿಮೆಂಟ್ಗೂ ಹೃದಯದ ಸ್ತಂಭನಕ್ಕೂ ಸಂಬಂಧವಿರೋದನ್ನು ಅಧ್ಯಯನವೊಂದು ಹೇಳಿದೆ. ಹೀಗಾಗಿ ಯಾವುದೇ ಮಾತ್ರೆಗಳನ್ನು ತಗೊಳ್ಳೋ ಮುನ್ನ ಯೋಚನೆ ಮಾಡಿ ಫ್ರೆಂಡ್ಸ್. ಆಹಾರದಲ್ಲಿನ ನೈಸರ್ಗಿಕ ಜೀವಸತ್ವಗಳು ಅಂದರೆ ನ್ಯಾಚುರಲ್ ವಿಟಮಿನ್ಸ್ ನಿಧಾನವಾಗಿ ದೇಹಕ್ಕೆ ಸೇರೋದ್ರಿಂದ ಅವು ಯಾವುದೇ ಅಪಾಯವನ್ನುಂಟು ಮಾಡೋದಿಲ್ಲ. ಆದರೆ ಸಂಶ್ಲೇಷಿತ ವಿಟಮಿನ್ ಅಂದರೆ ಮಾತ್ರೆ ಸೇವನೆ ಮಾಡೋದ್ರಿಂದ ಶ್ವಾಸಕೋಶ, ಕರುಳು, ಸ್ತನ ಮತ್ತು ಪ್ರಾಸ್ಟೇಟ್ ಕ್ಯಾನ್ಸರ್ನ ಅಪಾಯವನ್ನು ಹೆಚ್ಚಿಸುತ್ತೆ. ಬೀಟಾ ಕ್ಯಾರೋಟಿನ್ ಮತ್ತು ಫೋಲಿಕ್ ಆಸಿಡ್ನಂತಹ ಆಮ್ಲಗಳು ಶ್ವಾಸಕೋಶದ ಕ್ಯಾನ್ಸರ್ ಮತ್ತು ಹೃದಯ ರೋಗವನ್ನು ಹೆಚ್ಚಿಸುತ್ತೆ ಮತ್ತು ಕೊಲೋನ್ನಲ್ಲಿ ಪೂರ್ವಭಾವಿ ಪೋಲಿಪ್ಗಳನ್ನು ಹೆಚ್ಚಿಸುತ್ತೆ. ಇದರಿಂದಾಗಿ ವಿಟಮಿನ್ ಮಾತ್ರೆಗಳನ್ನು ಮಿತವಾಗಿ ಬಳಸಬೇಕು ಫ್ರೆಂಡ್ಸ್. ವಿಟಮಿನ್ ಕೊರತೆಯನ್ನು ನೀಗಿಸಲು ಮಾತ್ರ ಮಾತ್ರೆಗಳನ್ನು ಬಳಸಬೇಕು ಎಂದು ವೈದ್ಯರು ಕೂಡ ಹೇಳ್ತಾರೆ. ನೋಡಿದ್ರಲ್ಲ, ನೀವು ಕೂಡ ಅತಿಯಾಗಿ ಮಾತ್ರೆಗಳನ್ನು ನುಂಗ್ತಾ ಇದ್ದರೆ ದಯವಿಟ್ಟು ಯೋಚನೆ ಮಾಡಿ. ಮಾತ್ರೆಯಲ್ಲಿ ಸಿಗೋ ಪೋಷಕಾಂಶಗಳು, ವಿಟಮಿನ್ಸ್, ಮಿನರಲ್ಸ್ ಮತ್ತು ಆ್ಯಂಟಿಬಯೋಟಿಕ್ಸ್ ಆಹಾರದಲ್ಲೂ ಕೂಡ ಸಿಗುತ್ತೆ. ಹೆಚ್ಚು ಹೆಚ್ಚು ಹಸಿರು ತರಕಾರಿ, ಸೊಪ್ಪುಗಳು, ಹಣ್ಣುಗಳನ್ನು, ಫ್ರೂಟ್ಸ್ಗಳನ್ನು ಹೆಚ್ಚು ತಿನ್ನಿ. ನಿಮ್ಮ ಆರೋಗ್ಯ ನಿಮ್ಮ ಕೈಲಿರುತ್ತೆ. ಸೊ ನೋಡಿದ್ರಲ್ಲ, ಇವತ್ತು ಟ್ಯಾಬ್ಲೆಟ್ಸ್ ತಗೊಳ್ಳೋದ್ರಿಂದ ಎಷ್ಟೆಲ್ಲ ಹಾನಿ ಅಂತ. ಅದರಲ್ಲೂ ಡಾಕ್ಟರ್ಗೆ ಹೇಳದೆ ತಗೊಳ್ಳೋ ಅಂಥ ಟ್ಯಾಬ್ಲೆಟ್ಸ್ ಅಂತೂ ಮತ್ತು ಹಾನಿ. ಎಕ್ಸ್ಪೈರಿನ್ ಡೇಟ್ ಮುಗಿದ ಮಾತ್ರೆಗಳನ್ನು ತಗೊಳ್ಳೋದು ಕೂಡ ತುಂಬ ಕಾಯಿಲೆಗೆ ದಾರಿ ಮಾಡಿಕೊಟ್ಟಂತೆ. ಸೊ ಇವತ್ತು ಹೇಳಿದ ಹಾಗೆ ನಿಮ್ಮ ಮನೆಯಲ್ಲೂ ಕೂಡ ಹೆಚ್ಚೆಚ್ಚು ಮಾತ್ರೆ ನುಂಗ್ತಾ ಇರೋರಿದ್ದರೆ ಈ ಇನ್ಫಾರ್ಮೇಷನ್ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೋತೀನಿ. ನೀವು ತಿಳ್ಕೊಳ್ಳಿ, ಮತ್ತೊಬ್ಬರಿಗೂ ತಿಳಿಸಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗೋದಂತೂ ಮರೀಲೇಬೇಡಿ. ಇನ್ನು ಮುಂದೆ ಈ ನನ್ನ ವೀಡಿಯೋಸಲ್ಲಿ ಪ್ರತಿಯೊಂದು ಆಹಾರ ಪದಾರ್ಥಗಳ ಬಗ್ಗೆ, ಅದರಲ್ಲಿ ಏನು ವಿಟಮಿನ್ಸ್ ಇರುತ್ತೆ ಮತ್ತು ಏನು ಪೋಷಕಾಂಶ ಇರುತ್ತೆ ಅಂತ ತಿಳಿಸ್ಕೊಡ್ತೀನಿ. ಸೊ ಅದರಿಂದ ನಿಮಗೆ ಹೆಲ್ಪ್ ಆಗುತ್ತೆ.
ಈ ವಿಷಯ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವಂ ಶ್ರೀಕೃಷ್ಣಾರ್ಪಣ ಮಸ್ತು.